ಮುದ್ದೇನಹಳ್ಳಿ ಪಂಚಾಯಿತಿಯಲ್ಲಿ ಇನ್ನೊಂದು ರೋಡ್ ಇದೆ. ಈ ಎರಡು ಹಳ್ಳಿ ಅಲ್ಲದೆ ಇನ್ನೊಂದು ರೋಡ್ಗೆ ಗಂಟಿಗಾನಹಳ್ಳಿ ರಸ್ತೆಗೆ ಒಂದು ಕೋಟಿ ಹಾಕಿದ್ದೀವಿ. ಮುದ್ದೇನಹಳ್ಳಿ ಪಂಚಾಯಿತಿಗೆ ನಾನು ಹೋದೆ. ಮುದ್ದೇನಹಳ್ಳಿ ಪಂಚಾಯಿತಿಗೆ ಹೋದಾಗ ಬಿಸ್ಲಹಳ್ಳಿ ಚನ್ನಬೈರೇನಹಳ್ಳಿ ಬಸ್ಸೇ ಹೋಗ್ತಾ ಇಲ್ಲ, ಇನ್ the sense ಅಲ್ಲಿ ಕಟ್ಟಾಗಕ್ಕೆ ಪ್ರಾಬ್ಲಮ್ ಇತ್ತು, ಅದಕ್ಕೆ ಎಂಬತ್ತು ಲಕ್ಷ ಹಾಕಿದ್ದೀನಿ. ಮಂಚನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಚನ್ನಬೈರನಹಳ್ಳಿಯಲ್ಲಿ ಅಣ್ಣ ಈ ರೋಡ್ ಹಾಳಾಗಿ ಇಪ್ಪತ್ತು ವರ್ಷ ಆಯ್ತಣ್ಣ ನನಗೆ ಹಾಕ್ಸಿ ಅಂದರೆ ಹದಿನೈದು ಲಕ್ಷ ಹಾಕಿದ್ದೀನಿ. ಮತ್ತೆ ರಾಮದೇವ್ರ ಗುಡಿಯಿಂದ ಇನಿಮಿಂಚೇನಹಳ್ಳಿ ರಸ್ತೆ ತಾವು ನೋಡಿದ್ದೀರಿ ಎಲ್ಲ ಗೊತ್ತಿಲ್ಲ, ವರ್ಷಗಳಿಂದ ಯಾರೂ ಹಾಕಿಲ್ಲ. ಇನಿಮಿಂಚೇನಹಳ್ಳಿ ರಸ್ತೆಗೆ ಮೂರು ಕೋಟಿ, ರಾಮದೇವ್ರ ಗುಡಿಯಿಂದ ಇನಿಮಿಂಚೇನಹಳ್ಳಿ ಒಂದು ಕೋಟಿ, ಮತ್ತು ಇನಿಮಿಂಚೇನಹಳ್ಳಿಯಿಂದ ಮೊರಾರ್ಜಿ ದೇಸಾಯಿ ಮಾದರಿ ಶಾಲೆವರೆಗೂ ಒಂದು ಕೋಟಿ, ಮತ್ತು ರೇಣುಮಾಕ್ಲಹಳ್ಳಿಯಿಂದ ಮೊರಾರ್ಜಿ ದೇಸಾಯಿ ಶಾಲೆ ಅದಕ್ಕೊಂದು ಕೋಟಿ, ಮೂರು ಕೋಟಿ ಹಾಕಿದ್ದೀವಿ. ಈಗ ನಮ್ಮ ದಿನ್ನೆ ಹೊಸಳ್ಳಿ ಹತ್ರ ಓವರ್ ಹೆಡ್ ಟ್ಯಾಂಕ್ ಇದೆ, ಅಲ್ಲಿಂದ ದಿನ್ನೆ ಹೊಸಳ್ಳಿವರೆಗೂ ಒಂದು ಕೋಟಿ ಹಾಕಿದ್ದೀವಿ. ಮತ್ತು ಅಂಕಣಗುಂದಿಯಿಂದ ಈಶಾ ಫೌಂಡೇಶನ್ಗೆ ಒಂದು ಕೋಟಿ ನಲವತ್ತು ಲಕ್ಷ ಹಾಕಿದ್ದೀನಿ. ಜಡಲ್ ತಿಮ್ಮನಹಳ್ಳಿ ರಸ್ತೆ ಹಾಳಾಗಿತ್ತು, ಅದಕ್ಕೊಂದು ಕೋಟಿ ಹಾಕಿದ್ದೀನಿ. ಮತ್ತೆ ಜಡಲ್ ತಿಮ್ಮನಹಳ್ಳಿಯಿಂದ ಕಂದವಾರ ತಿರ್ನಹಳ್ಳಿ ರಸ್ತೆವರೆಗೂ ಅದನ್ನು ಕನೆಕ್ಟ್ ಮಾಡೋಕೆ ಇನ್ನೊಂದು ಕೋಟಿ, ಒಟ್ಟಾರೆ ಎರಡು ಕೋಟಿ ರೂಪಾಯಿ. ಇದೆಲ್ಲ ಈ ಎರಡು ಮೂರು ದಿನದಲ್ಲಿ ಕೆಲಸ ಸ್ಟಾರ್ಟ್ ಆಗೋದು. ನಂತರ ಮುದ್ದೇನಹಳ್ಳಿಗೆ ಗಟ್ಟಿಗನಹಳ್ಳಿ ದೊಡ್ಡ ದೊಡ್ಡರಾಯಪ್ಪನಹಳ್ಳಿಗೆ ಹೋದಾಗ ಅವರೊಂದು ಚಿಕ್ಕದು ಕನೆಕ್ಟಿವಿಟಿ ಬ್ರಿಡ್ಜ್ ಕೇಳಿದ್ರು ಇನ್ನೊಬ್ರು, ಅದಕ್ಕೆ ನಲ್ವತ್ತೈದು ಲಕ್ಷ ಹಾಕಿದ್ದೀನಿ. ಮತ್ತೆ ಒಂದು ಸುಲ್ತಾನ್ಪೇಟೆ ಎಸ್ ಸಿ ಕಾಲೋನಿಯಲ್ಲಿ ಹಣ ನಾವು ಓಡಾಡೋಕ್ಕೆ ಜಾಗ ಇಲ್ಲ ಅಂದರು, ಹದಿನೈದು ಲಕ್ಷ ಹಾಕಿದ್ದೀನಿ. ಕಮ್ಗುಟ್ಟಳ್ಳಿ ಗ್ರಾಮ ಪಂಚಾಯತಿ ಚೊಕ್ಕಳ್ಳಿಗೆ ಹೋಗಿದ್ದೆ, ಆ ಸಿ ಸಿ ರೋಡು ಎಲ್ಲ ಎಸ್ ಸಿ ಸಮುದಾಯ ಇರೋ ಊರುಗಳಿದು, ಇಪ್ಪತ್ತು ಲಕ್ಷ ಹಾಕಿದ್ದೀನಿ. ಕಮ್ಗುಟ್ಟಳ್ಳಿ ಗ್ರಾಮ ಪಂಚಾಯತಿ ಮುದಲಹಳ್ಳಿಗೆ ಸಿ ಸಿ ರಸ್ತೆ ಇರಲಿಲ್ಲ, ಹದಿನಾಲ್ಕು ಲಕ್ಷ ಹಾಕಿದ್ದೀನಿ. ದಿನ್ನಹಳ್ಳಿಗೆ ಹತ್ತು ಲಕ್ಷ ಹಾಕಿದ್ದೀನಿ. ಕಂಪ್ಲೀಟ್ ನನ್ನ ರಿಪೋರ್ಟ್ ಕಾರ್ಡ್. ಮತ್ತೆ ಕಮ್ಗುಟ್ಟಳ್ಳಿಯಲ್ಲಿ ಬೋಡಿನಾರಾಯಣಹಳ್ಳಿಗೆ ಹದಿನೈದು ಲಕ್ಷ ಹಾಕಿದ್ದೀನಿ. ಮಾದನಾಯಕನಹಳ್ಳಿಗೆ ಅವ್ರು ಏನು ಕೇಳಿದ್ರು ಅಷ್ಟು ಹಾಕೊಂಡ್ ಬಂದಿದ್ದೀನಿ ನಾನು, ಹದಿನೈದು ಲಕ್ಷ ಹಾಕಿದ್ದೀನಿ. ಕಮ್ಗುಟ್ಟಳ್ಳಿ ಅಲ್ಲಿ ಇಪ್ಪತ್ತೊಂದು ಲಕ್ಷ ಹಾಕಿದ್ದೀನಿ. ಕರಕಮಾಕಲಹಳ್ಳಿ ಅಂತ ನೋಡಿ, ಕರಕಮಾಕಲಹಳ್ಳಿ ಅಂತ ಆ ಊರಲ್ಲಿ ಕೆಲವರಿಗೆ ಇವತ್ತಿಗೂ ಆಧಾರ್ ಕಾರ್ಡ್ ಇಲ್ಲ, ರೇಷನ್ ಕಾರ್ಡ್ ಇಲ್ಲ, ಅದಕ್ಕೆ ಅರವತ್ತು ಲಕ್ಷ ಬೇಕು, ಅದು ಹಾಕಿದ್ದೀನಿ. ಮತ್ತೆ ಊರೊಳಗಡೆ ಕನೆಕ್ಟಿವಿಟಿಗೆ ಹದಿನೈದು ಲಕ್ಷ ಹಾಕಿದ್ದೀನಿ. ಸರ್, ಆಧಾರ್ ಕಾರ್ಡ್ ಇಲ್ಲ ಅಂದರೆ ನೀವು ನಂಬ್ತೀರಾ? ನಾನು ಆ ಊರಿಗೆ ಹೋದಾಗ ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ ನಮ್ಮ ಅಧಿಕಾರಿಗಳ ಜೊತೆ. ಏನೋ ಪಾಪ ಏನೋ ಕೂಲಿ ಕೆಲಸಕ್ಕೆ ಹೋಗಿ ಅವ್ರ ಪಾಡ್ಗವ್ರು ಇದ್ದೋಗಿರ್ತಾರೆ, ತಲೆ ಕೆಡಿಸ್ಕೊಂಡಿರಲ್ಲ ಆ ಊರಲ್ಲಿ. ಮತ್ತೆ ಉಪ್ಪುಗುಟ್ಟಳ್ಳಿಗೆ ಹದಿನೈದು ಲಕ್ಷ. ರೇಣುಮಾಕಲಹಳ್ಳಿಯಲ್ಲಿ ಮುಸ್ಲಿಂ ಸಮುದಾಯದ ಬಾಂಧವರು ಸರ್ ನಮ್ಗೆ ದಾರಿ ಹಾಕೊಡಿ ಅಂತ ಕೇಳಿದ್ರು, ಅದಕ್ಕೆ ಇಪ್ಪತ್ತು ಲಕ್ಷ ಹಾಕಿದ್ದೀನಿ. ಜೀಗಾನಹಳ್ಳಿಗೆ ಹದಿನೈದು ಲಕ್ಷ, ಕೊಮ್ಮಲ್ಮರಿಗೆ ಹತ್ತು ಲಕ್ಷ, ಚಿಕ್ಕನಾಥನಹಳ್ಳಿಗೆ ಹದಿನೈದು ಲಕ್ಷ, ನಮಲೂರ್ಕಿಗೆ ಹದಿನೈದು ಲಕ್ಷ, ಮತ್ತೆ ಕಮ್ಮುಟ್ಟಳ್ಳಿ ರಾಮಪಟ್ಟಣಕ್ಕೆ ಇಪ್ಪತ್ತು ಲಕ್ಷ, ಒಂದು ಊರ ಮಧ್ಯೆ ಒಂದು ರಸ್ತೆ ಆಗ್ಬೇಕಾದ್ರೆ. ಉದಿನಾಥನಹಳ್ಳಿಗೆ ಹದಿನೈದು ಲಕ್ಷ, ಒಂಟೂರ್ಗೆ ಹದಿನೈದು ಲಕ್ಷ, ನಾಗಸಾನಹಳ್ಳಿಗೆ ಇಪ್ಪತ್ತು ಲಕ್ಷ, ಸಿದ್ದಗಾನಹಳ್ಳಿಗೆ ಹತ್ತು ಲಕ್ಷ, ಆರ್ಚೊಕ್ಕಳ್ಳಿಗೆ ಹದಿನೈದು ಲಕ್ಷ. ಮತ್ತೆ ಹಳೆ ಬುದ್ಧಿವಂತನಹಳ್ಳಿ ಗ್ರಾಮ ನೋಡಿ ಸರ್, ನಮ್ಮೂರಿಗೆ ನಮ್ಮ ಶಾಸಕ ಬ್ಯೂಟಿ ಏನು ಅಂದ್ರೆ ಹಳೆ ಬುದ್ಧಿವಂತನಹಳ್ಳಿ ಅಂತ ಹಳ್ಳಿ ಇದೆ.
ಲಿಟ್ರಲಿ ನಮ್ಮ ವೆಹಿಕಲ್ಸ್ ಹೋಗೋಕ್ಕೆ ನಾವು ಸ್ಟ್ರಗಲ್ ಮಾಡಿದ್ವಿ. ಆ ಊರವ್ರಿಗೆ ಯಾರಿಗಾದ್ರೂ ಎಮರ್ಜೆನ್ಸಿ ಆದರೆ ಆಂಬ್ಯುಲೆನ್ಸ್ ಹೋಗೋದು ಕಷ್ಟ, ಆಂಬ್ಯುಲೆನ್ಸಲ್ಲಿ ಪೇಷಂಟ್ನ ಹಾಕ್ಕೊಂಡ್ರು ಆ ಊರಿಂದ ಆಚೆ ಬರೋದು ಕಷ್ಟ. ಟ್ರಾನ್ಸ್ಪೋರ್ಟೇಷನ್ ನಾನು ಹಿಂದೆ ಮುಂದೆ ನೋಡಲಿಲ್ಲ, ಜನಸಂಖ್ಯೆ ನಲವತ್ತೇ ಐವತ್ತೇ ಇರ್ಬೋದು, ಆದರೂ ಅರವತ್ತಾರು ಲಕ್ಷ ಆ ರಸ್ತೆಗೆ ಹಾಕಿದ್ದೀನಿ. ಆ ನಲವತ್ತೈವತ್ತು ಜನಕ್ಕೆ ನಾಳೆ ಆಂಬ್ಯುಲೆನ್ಸ್, ಒಬ್ರು ಹೇಳಿದ್ರು ಅಣ್ಣ ಆಂಬ್ಯುಲೆನ್ಸ್ ಬರೋ ಅಷ್ಟೊತ್ತಿಗೆ ಒಬ್ರು ಪೇಷಂಟ್ ತೀರೋಗ್ಬಿಟ್ರಣ ಅಂತ. ಅರವತ್ತಾರು ಲಕ್ಷ ಹಳೆ ಬುದ್ಧಿವಂತಹಳ್ಳಿನ ಕನೆಕ್ಟ್ ಮಾಡ್ತಿದ್ದೀವಿ. ಮತ್ತೆ ಆರ್ಕುಂದ ಅಲ್ಲಿ ಇಪ್ಪತ್ತು ಲಕ್ಷ ಹಾಕಿದ್ದೀವಿ. ದ್ವಾರಗನಹಳ್ಳಿಯಲ್ಲಿ ನಿನ್ನೆ ದ್ವಾರಗನಹಳ್ಳಿಯಲ್ಲಿ ನಾನು ಹೋದಾಗ ನೀರಿನ ಸಮಸ್ಯೆ ಅಂದರು ಸರ್, ಇಮಿಡಿಯೇಟಾಗಿ ಬೋರ್ ಕಳಿಸ್ದೆ, ಇನ್ನೂರು ಅಡಿಗೆ ನೀರು ಸಿಕ್ಕಿದೆ. ಒಳ್ಳೆ ಮನಸ್ಸಿಂದ ಕಳಿಸಿದ್ರೆ ಇನ್ನೂರು ಅಡಿಗೂ ನೀರು ಸಿಗುತ್ತೆ ಅನ್ನೋದಕ್ಕೆ ಇದು ನಿದರ್ಶನ. ದ್ವಾರಗನಹಳ್ಳಿ ಜನತೆ ಎಸ್ ಟಿ ಜನಸಂಖ್ಯೆ, ಅವರೆಲ್ಲ ನಿನ್ನೆ ಅಭಿನಂದನೆ ಸಲ್ಲಿಸಿದ್ರು. ಅವರೊಂದೆರಡು ಸಿ ಸಿ ರಸ್ತೆ ಕೇಳಿದ್ರೆ ಇಪ್ಪತ್ತು ಲಕ್ಷ ಹಾಕಿದ್ರಿ, ಅರಸಲ್ ಬಂಡೆಗೆ ಹತ್ತು ಲಕ್ಷ, ಬೀರ್ಮಂಗಲ ಹದಿನಾರು ಲಕ್ಷ. ಮತ್ತೆ ಬೀರ್ಮಂಗಲ ಅವ್ರು ಒಂದು ಕಿಲೋಮೀಟರ್ ಈ ಕಡೆ ಬಸ್ ಸ್ಟಾಪಿಗೆ ನಡ್ಕೊಂಡ್ ಬರ್ಬೇಕಾಗಿತ್ತು, ಬಸ್ ಸ್ಟಾಪೇ ಇರಲಿಲ್ಲ, ಮೇನ್ ರೋಡ್ಗೆ ಬರಬೇಕು, ಒಂದು ಕಿಲೋಮೀಟರ್ ಇನ್ನೊಂದು ಸ್ಟಾಪಿಗೆ ಬರಬೇಕು. ಊರಿನ ವಿದ್ಯಾರ್ಥಿಗಳೆಲ್ಲ ರಿಕ್ವೆಸ್ಟ್ ಮಾಡಿದ್ರು, ಅಣ್ಣ ನಾವು ಒಂದು ಕಿಲೋಮೀಟರ್ ಬೆಳಗ್ಗೆ ಒಂದು ಕಿಲೋಮೀಟರ್ ಸಂಜೆ ನಡ್ಕೊಂಡ್ ಬರ್ಬೇಕು, ನಾವು ಮೇನ್ ರೋಡಲ್ಲಿದ್ರು ಒಂದು ಸ್ಟಾಪ್ ಹಾಕ್ಸಿ ಅಂದ್ರು. ಇಮಿಡಿಯೇಟ್ ಆಗಿ ಎರಡೇ ದಿನಕ್ಕೆ ಒಂದು ಸ್ಟೇಜ್ ಹಾಕ್ಸಿ ಇವತ್ತು ಆ ಬೀರ್ಮಂಗಲದಲ್ಲಿ ಬಸ್ ಸ್ಟಾಪ್ ನಾನು ಕೊಡಿಸ್ತಾ ಇದ್ದೀನಿ. ಇದು ನಮ್ಮೂರಿಗೆ ನಮ್ಮ ಶಾಸಕ ಇಂಪ್ಯಾಕ್ಟು. ನಾಲ್ಕು ಕೋಟಿ ಅನುದಾನ ಹಾಕಿದ್ದೀವಿ. ಎಂ ಆರ್ I ಮಾಡಿಸ್ಕೋಬೇಕು ಅಂದ್ರೆ ಬಡವರು ಖಾಸಗಿ ಲ್ಯಾಬ್ಗೆ ಹೋಗ್ಬೇಕಾಗಿತ್ತು. ಆ ಕಾರಣಕ್ಕೆ ಈಗ ಎಂಟು ಕೋಟಿ ವೆಚ್ಚದಲ್ಲಿ ಕನ್ಸ್ಟ್ರಕ್ಷನ್ ಆಗ್ತಿದೆ, ಒಂದು ಆರು ಕೋಟಿ ವೆಚ್ಚದಲ್ಲಿ ಎಂ ಆರ್ I machine ತರ್ತಿದ್ದೀವಿ. ಇದು ಇದಾದ ನಂತರ ನಮ್ಮೂರಿಗೆ ನಮ್ಮ ಶಾಸಕ ಹೋದಾಗ ನನ್ನ ಕನಸೇನು ಅಂದರೆ ಯಾವತ್ತೂ ಅಷ್ಟೇ ಒಂದು ಸಿಟಿ ಕನೆಕ್ಟಿವಿಟಿ ಮೇಲೆ ನಿಂತಿರುತ್ತೆ. ಈಗ ನಮ್ಗೆ ಯಾವುದೋ ಒಂದು ಊರಿಗೆ ಈಸಿಯಾಗಿ ಹೋಗಿ ಬರೋಕ್ಕಾಗುತ್ತೆ ಅಂದರೆ ನಾವು ಆ ಊರನ್ನ ಪ್ರಿಫರ್ ಮಾಡ್ತೀವಿ, ಅಲ್ಲಿ ಇನ್ವೆಸ್ಟ್ ಮಾಡೋಕ್ಕೆ ಯೋಚನೆ ಮಾಡ್ತೀವಿ. ಸೊ ಇಲ್ಲಿ ಕನೆಕ್ಟಿವಿಟಿ ಬಗ್ಗೆ ನಾನು ಯೋಚನೆ ಮಾಡಿದ್ದು, ಮುಷ್ಟೂರು ರಸ್ತೆ ವರ್ಷಗಳಿಂದ ಹಾಳಾಗಿತ್ತು, ತಿನ್ನೆ ಹೊಸಳ್ಳಿ ರಸ್ತೆ ವರ್ಷಗಳಿಂದ ಹಾಳಾಗಿತ್ತು, ಜಡಲ್ ತಿಮ್ಮನಹಳ್ಳಿ ರಸ್ತೆ ವರ್ಷಗಳಿಂದ ಹಾಳಾಗಿತ್ತು, ಕಂದವಾರದ ಕೆರೆ ರಸ್ತೆ ವರ್ಷಗಳಿಂದ ಹಾಳಾಗಿತ್ತು. ಈ ನಾಲ್ಕು ರಸ್ತೆಗೆ ಸರಿಸುಮಾರು ಇಪ್ಪತ್ತು ಕೋಟಿ ಅನುದಾನ ಬೇಕಾಯಿತು. ಸೊ ಇವತ್ತಿನಿಂದ ನಾವು ಮುಷ್ಟೂರು ಆಂಜನೇಯ ಸ್ವಾಮಿ ದೇವಾಲಯದವರೆಗೂ, ಅಂದರೆ ಆ ಕೆರೆ ಎಂಬಾದವರು ಅದಕ್ಕೊಂದು ಕೋಟಿ, ಮತ್ತೆ ಕಂಪ್ಲೀಟ್ ಮುಷ್ಟೂರು ರಸ್ತೆಗೆ ಮೂರು ಕೋಟಿ ಅನುದಾನ ಹಾಕಿದ್ದೀನಿ. ಮೂರು ಕೋಟಿ ಅನುದಾನ ಹಾಕಿದ್ರಿ, ಇವತ್ತೇ ಕೆಲಸ ಸ್ಟಾರ್ಟ್ ಆಗುತ್ತೆ, ಆದಷ್ಟು ಬೇಗ ಅದು ಮುಗಿಯುತ್ತೆ. ದಿನ್ನೆ ಹೊಸಳ್ಳಿಗೂ ಅಷ್ಟೇ ಇವತ್ತೇ ಕೆಲಸ ಸ್ಟಾರ್ಟ್ ಆಗ್ತಿದೆ, ಎರಡು ಕೋಟಿ ರೂಪಾಯಿ ರಸ್ತೆಗೆ ಹಾಕಿದ್ದೀವಿ. ಈಗ ನಮ್ಮೂರಿಗೆ ನಮ್ಮ ಶಾಸಕರು ನಾನು ಮುದ್ದೇನಹಳ್ಳಿ ಪಂಚಾಯತಿಗೆ ಸರ್ ಎಂ ವಿಶ್ವೇಶ್ವರಯ್ಯ ಹುಟ್ಟಿದ ಪುಣ್ಯಭೂಮಿ, ಆ ಅಲ್ಲಿಂದ ಸ್ಟಾರ್ಟ್ ಮಾಡಿದ್ವಿ. ನಮ್ಮ ತಹಸೀಲ್ದಾರ್ ಸರು, ಇ ಒ ಸರು ಎಲ್ಲ ರಿಮೋಟೆಸ್ಟ್ ಹಳ್ಳಿಗಳಿಗೆ ಹೋದ್ವಿ. ಗಂಟಿಗಾನಹಳ್ಳಿ, ಸುಬ್ರಾಯನಹಳ್ಳಿ, ಕೊರ್ಲಹಳ್ಳಿಗೆ ರಸ್ತೆಗಳೇ ಇರಲಿಲ್ಲ. ಸೊ ಕೊರ್ಲಹಳ್ಳಿಗೆ ಹೋದಾಗ ಒಂದು ನೂರೈವತ್ತರಿಂದ ಇನ್ನೂರು ಜನಸಂಖ್ಯೆ ಇರೋ ಹಳ್ಳಿ, ಮಳೆ ಬಂದರೆ ಜಕ್ಕಲಮಡುಗು ನೀರು ಹರಿದ್ರೆ ಅವ್ರು ಯಾರು ತೋಟಕ್ಕೆ ಹೋಗೋಕ್ಕಾಗಲ್ಲ, ಸ್ಕೂಲಿಗೆ ಹೋಗೋಕ್ಕಾಗಲ್ಲ. ಕಳೆದ ಮೂವತ್ತ್ನಾಲ್ಕು ವರ್ಷ ವರ್ಷದಿಂದ ಆ ಊರವರು ಹಣ ಒಂದು ಬ್ರಿಡ್ಜ್ ಹಾಕ್ಕೊಡಿ ಬ್ರಿಡ್ಜ್ ಹಾಕ್ಕೊಡಿ ಅಂದರೆ ಯಾರೂ ಸ್ಪಂದಿಸಿಲ್ಲ. ಸೊ ನಾನೀಗ ಕೊರ್ಲಹಳ್ಳಿಗೆ ಎಂಬತ್ತು ಲಕ್ಷ ಅನುದಾನ ಹಾಕಿದ್ದೀನಿ.
ಎಲ್ಲ ಫೈನಾನ್ಷಿಯಲ್ ಅಪ್ರೂವಲ್ ಎಲ್ಲ ಆಗಿರೋ ಕಾಪಿ ತಮಗೂ ಕೊಟ್ಟಿದ್ದೀನಿ. ನಂತರ ಆ ಸುದಳ್ಳಿ ಅಂತ ಒಂದು ಚಿಕ್ಕ ಹಳ್ಳಿ ಇಪ್ಪತ್ತು ಲಕ್ಷ ಹಾಕಿದ್ದೀನಿ. ಮುದ್ದೇನಹಳ್ಳಿ ಗ್ರಾಮ ಪಂಚಾಯತಿಂದ ಈ ಪೋಶೆಟ್ಟಹಳ್ಳಿ ಮೇನ್ ರೋಡಿಂದ ಸುಬ್ರಾಯನಹಳ್ಳಿ ಗಂಟಿಗಾನಹಳ್ಳಿಗೆ ಹೋಗುತ್ತೆ. ಆದರೆ ಅವ್ರ ಕನೆಕ್ಟಿವಿಟಿನೇ ಇಲ್ಲ ಮೇನ್ ಸಿಟಿ ಜೊತೆ. ಅವ್ರು ದೊಡ್ಡಬಳ್ಳಾಪುರದ ಕಡೆ ಹೊರಟೋಗ್ತಿದ್ರು. ಚಿಕ್ಕಬಳ್ಳಾಪುರದ ಜನ ದೊಡ್ಡಬಳ್ಳಾಪುರದ ಕನೆಕ್ಟಿವಿಟಿ ಚಿಕ್ಕಬಳ್ಳಾಪುರಕ್ಕಿಲ್ಲ. ಅದಕ್ಕೆ ನೀವು ನಂಬ್ತೀರಾ ಇಲ್ಲೋ, ಆ ಎರಡು ಹಳ್ಳಿಗಳನ್ನ ಚಿಕ್ಕಬಳ್ಳಾಪುರಕ್ಕೆ ಕನೆಕ್ಟ್ ಮಾಡೋಕ್ಕೆ ಒಂದು ಕೋಟಿ ಮೂವತ್ತೈದು ಲಕ್ಷ ಹಾಕಿದ್ದೀನಿ. ಆ ಎರಡೂ ಊರ ಜನಸಂಖ್ಯೆ ನೂರು ನೂರ ಇಪ್ಪತ್ತೆ. ಆದರೆ ನಮ್ಮ ತಾಲೂಕಿನ ಜನತೆಯನ್ನ ನಮ್ಗೆ ಇನ್ಕ್ಲೂಸಿವ್ ಮಾಡ್ಕೋಬೇಕು ಅನ್ನೋ ಉದ್ದೇಶ. ಸ್ವಲ್ಪ ಲೇಟ್ ಮಾಡಿದೆ ಅಂದ್ರೆ ಸರ್, ಯಾವುದೇ ಹಳ್ಳಿಗೆ ಹೋದ್ಮೇಲೆ ಅವರೊಂದು ಅನುದಾನ ಕೇಳ್ತಾರೆ. ಕೇಳಿದಾಗ ನಾನು ಒಂದು ವರ್ಷ ಎರಡು ವರ್ಷ ಮಾಡಿಸ್ಲಿಲ್ಲ ಅಂದ್ರೆ ಅದು ನನಗೆ ಬ್ಯಾಕ್ ಫೈರ್ ಆಗುತ್ತೆ. ನಾನು ಇಪ್ಪತ್ತು ಇಪ್ಪತ್ತೈದು ಕೋಟಿ ಅನುದಾನ ಬಂದ ನಂತರನೇ ಹಳ್ಳಿಗಳಿಗೆ ಹೋಗೋದು. ಹೋದೆ ಬೇಗ ಬೇಗ ನೋಟ್ಸ್ ಅವ್ರು ಏನೇನು ಹೇಳಿದ್ರು ಅದು ಬರ್ಕೊಂಡ್ಬಂದು ಅಪ್ರೂವಲ್ ತಗೊಂಡಿದ್ದೀನಿ. ಇವತ್ತು ನಾವು ಸಾಂಕೇತಿಕವಾಗಿ ಆ, ಮತ್ತೆ ಇದು ಮಂಚೇನಹಳ್ಳಿ ಬಸ್ ಸ್ಟಾಪ್ ಎರಡು ಕೋಟಿ ರೂಪಾಯಿ ಹಾಕಿದ್ದೀನಿ ಸರ್. ಅದು ಮೊನ್ನೆ ಎಲ್ಲ ಒತ್ತುವರಿ ಎಲ್ಲ ತೆರವುಗೊಳಿಸಿದೀವಿ. ಆದಷ್ಟು ಬೇಗ ಎರಡು ಕೋಟಿ ರೂಪಾಯಿ ಹಾಕಿದ್ದೀನಿ. ಇನ್ನು ಸ್ವಲ್ಪ ಚೆನ್ನಾಗಿ ಕಟ್ಟಬೇಕು ಅಂತ ರಾಮಲಿಂಗಾರೆಡ್ಡಿ ಸಾಹೇಬ್ರಿಗೆ ಇನ್ನು ಸ್ವಲ್ಪ ಅನುಕೂಲ ಮಾಡಿಕೊಡಿ ಅಂತ ರಿಕ್ವೆಸ್ಟ್ ಮಾಡಿದ್ದೀನಿ. ಬಟ್ ಅಲ್ಲಿ ಬಸ್ ಸ್ಟಾಪ್ ಸ್ಟಾರ್ಟ್ ಆಗುತ್ತೆ. ಈಗ ಆ, ದಿನ್ನೆ ಹೊಸಳ್ಳಿ ರಸ್ತೆ ಮತ್ತೆ ಮುಷ್ಟೂರು ರಸ್ತೆನ ಬೇಗ ಕ್ಲಿಯರ್ ಮಾಡಕ್ಕೆ ಹೇಳಿದ್ದೀನಿ. ಕಂದ್ವಾರ ರಸ್ತೆಗೆ ಅದು ನಗರೋತ್ಥಾನದಲ್ಲಿ ಅದು ನಲವತ್ತು ಕೋಟಿದಿದೆ, ಅದು ಮುಂದಿನ ವಾರ ಮೀಟ್ ಇಡ್ತೇನೆ. ಅದು ಕಂದ್ವಾರದ್ದು ಮುಂದಿನ ವಾರದಲ್ಲಿ ಕೆಲಸ ಸ್ಟಾರ್ಟ್ ಆಗುತ್ತೆ. ಇಷ್ಟು ನಮ್ಮೂರಿಗೆ ನಮ್ಮ ಶಾಸಕ ಇಂಪ್ಯಾಕ್ಟು. ಏಳ್ನೂರಕ್ಕೂ ಹೆಚ್ಚು ಜನಕ್ಕೆ ಪೆನ್ಷನ್ ಬರ್ತಿರ್ಲಿಲ್ಲ, ಪೆನ್ಷನ್ ನಿಂತೋಗಿತ್ತು. ಇನ್ನೊಂದು ಸಮಸ್ಯೆ ಆಯ್ತು ನನ್ನ ಹಳ್ಳಿಗಳಲ್ಲಿ ಹೋದಾಗ, ಗೃಹಲಕ್ಷ್ಮಿ ಹಣ ಬರ್ತಿದೆ ಕೆಲವರಿಗೆ, ಬ್ಯಾಂಕಲ್ಲಿ ಸಾಲ ಮಾಡಿಬಿಟ್ಟಿದ್ದಾರೆ ಅಂತ ಬ್ಯಾಂಕ್ ಅವ್ರು ಏನ್ ಮಾಡಿದ್ದಾರೆ, ಈ ಈ ದುಡ್ಡನ್ನ ಕಟ್ ಮಾಡ್ಕೊಳ್ಳೋದು. ಆಕ್ಚುಲಿ ಕಾನೂನಲ್ಲಿ ಸೋಷಿಯಲ್ ಸೆಕ್ಯೂರಿಟಿ ಸ್ಕೀಮ್ ದುಡ್ಡನ್ನ ಕಟ್ ಮಾಡಂಗಿಲ್ಲ. ಈಗ ಒಬ್ಬ ವ್ಯಕ್ತಿ ಒಂದ್ ಲಕ್ಷ ಸಾಲ ಮಾಡಿದ್ದಾನೆ, ಗೃಹಲಕ್ಷ್ಮಿ ಹಣದಲ್ಲಿ ಕಟ್ ಮಾಡಂಗಿಲ್ಲ. ನಾನು ಮತ್ತೆ ಬ್ಯಾಂಕ್ ಮ್ಯಾನೇಜರ್ ಅವ್ರಿಗೆ ರಿಕ್ವೆಸ್ಟ್ ಮಾಡಿ ಸೋಷಿಯಲ್ ಸೆಕ್ಯೂರಿಟಿ ಸ್ಕೀಮ್ ಬಗ್ಗೆ ನಾವೆಲ್ಲ ಎಕ್ಸ್ಪ್ಲೈನ್ ಮಾಡಿ ಅದು ಕೊಡಿಸ್ತಾ ಇದ್ದೀವಿ. ಮತ್ತೆ ತುಂಬಾ ಹಳ್ಳಿಗಳಿಗೆ ಸ್ಮಶಾನ ಇರಲಿಲ್ಲ. ಮೊದಲ ನಿದರ್ಶನ ನಮ್ಮೂರಿನ ದಲಿತ ಸಮುದಾಯ ಒಂದೂವರೆ ಎಕರೆ ಊರ್ಗತ್ರ ಸ್ಮಶಾನದ ಜಾಗ ಆರ್ಡರ್ ಮಾಡಿಸ್ಕೊಟ್ಟೆ. ಮತ್ತೆ ಏನಾಗುತ್ತೆ, ತುಂಬಾ ದೂರ ಏನಾದರೂ ಸ್ಮಶಾನದ ಜಾಗ ಕೊಟ್ಟರೆ ಏನಾಗುತ್ತೆ ಗೊತ್ತಣ್ಣ, ಅಣ್ಣ ದಲಿತ ಸಮುದಾಯದವರು ಪಾಪ ತುಂಬಾ ಜನ ಕೂಲಿ ಮಾಡಿಕೊಂಡು ಇರ್ತಾರೆ. ನಾವೊಂದು ಐದು ಕಿಲೋಮೀಟರ್ ಹತ್ತು ಕಿಲೋಮೀಟರ್ ಆಚೆ ನೀವು ಸ್ಮಶಾನದ ಜಾಗ ಕೊಟ್ಟರೆ ಹೆಂಗಣ ದೇಹನ ಸಾಕ್ಸೋದವರು? ವೆಹಿಕಲ್ನ ಕರೆದ್ರೆ ಐದತ್ತು ಸಾವಿರ ಕೇಳ್ತಾರೆ, ಮುನ್ನೂರು ರೂಪಾಯಿ ಕೂಲಿಗೆ ಹೋಗೋರು ಬರೀ ದೇಹನ ಸಾಕ್ಸಕ್ಕೆ ಹತ್ತು ಸಾವಿರ ರೂಪಾಯಿ ಅಂದ್ರೆ ಯಾರಣ್ಣ ಕೊಡೋರು? ಅದಕ್ಕೆ ಪೆರೇಸಂದ್ರದಲ್ಲಿ ಊರಿಗೆ ಅಟ್ಯಾಚ್ಡ್ ಅಲ್ಲೇ ಜನರಲ್ ಸಮಾಧಿಗಾದ್ರೂ ನೀವು ಒಂದೂವರೆ ಕಿಲೋಮೀಟರ್ ನಡಿಬೇಕು ನಾವು ನಮ್ಮೂರಲ್ಲಿ. ಅರ್ಧ ಕಿಲೋಮೀಟರ್ ಎಸ್ ಸಿ ಸಮುದಾಯದ ಸ್ಮಶಾನ ಜಾಗ ಕೊಟ್ಟಿದ್ದೀನಿ. ಯಾಕೆ ಅಂದ್ರೆ ನಾವು ಬಡವ್ರನ್ನ ಹೆಂಗೆ ಮೈನ್ ಸ್ಟ್ರೀಮಿಗೆ ತರ್ತೀವಿ ಅಂತ. ಈಗ ಎಲ್ಲ ಈಗ ಪಬ್ಲಿಷ್ ಮಾಡಿದೀವಿ, ಸರ್ವೆಗಳಾಗ್ತಿದೆ, ಎಷ್ಟೋ ವರ್ಷಗಳಿಂದ ರಿಸಾಲ್ವ್ ಮಾಡಿರೋದು.
ಸಮಸ್ಯೆ ಬಗೆಹರಿಸ್ತಿದ್ದೀವಿ. ಸೊ ಇದೆಲ್ಲ ಈ ಕೆಲಸ ಇನ್ನೇನು ಎಲ್ಲ ಯಾವುದೂ ಹರ್ಡಲ್ಸ್ ಇಲ್ಲ, ಇದಕ್ಕೆ ಸ್ಟಾರ್ಟ್ ಆಗೋಗಿದೆ. ನೂರಕ್ಕೂ ಹೆಚ್ಚು ಹಳ್ಳಿ ಮುಗಿಸಿದ್ವಿ. ಈಗ ಇನ್ನೊಂದು ನೂರು ಹಳ್ಳಿಗೆ ಮತ್ತೆ ಈಗ ಸರ್ಕಾರದಲ್ಲಿ ನಾನು ಮುಖ್ಯಮಂತ್ರಿಗಳನ್ನ ರಿಕ್ವೆಸ್ಟ್ ಮಾಡಿದ್ದೀನಿ. ಮತ್ತೆ ಇನ್ನೊಂದು ಹೂವಿನ ಮಾರುಕಟ್ಟೆಗೆ ಹತ್ತು ಎಕರೆ ಜಾಗ ಮೀಸಲಿಟ್ಟಿದ್ದೀವಿ. ಅದೇ ಅರವತ್ತರಿಂದ ಅರವತ್ತೈದು ಕೋಟಿ ಬರ್ತಿದೆ. ಬಟ್ ಇವತ್ತು ನಾನು ಚಾಲನೆ ಕೊಡ್ತಿರೋದು ಮೂವತ್ತೇಳು ಕೋಟಿಗೆ. ಮೂವತ್ತೇಳು ಕೋಟಿ ಇದಕ್ಕೆ ನಿಮಗೆ ಕೊಟ್ಟಿದ್ದೀನಲ್ಲ ನಿಮ್ಮ ಹತ್ರ.
ಸರ್, ಒಟ್ಟು ನೀವು ನಮ್ಮೂರ ನಮ್ಮ ಶಾಸಕ ಪ್ರೋಗ್ರಾಮಿಂದ ಒಟ್ಟು ಎಷ್ಟು ಅನುದಾನ ತಂದಿದ್ದೀರಿ ಇಲ್ಲಿವರೆಗೆ?
ಸರ್, ಈಗ ನೂರಳ್ಳಿ ಅಂತ ಹೇಳಿದ್ನಲ್ಲ ಸರ್, ಈ ನೂರು ಹಾಂ ಆ ಬಿಗಿನಿಂಗಿಂದ ನೀವು ತಗೊಂಡ್ರೆ ಒಂದು ಮುನ್ನೂರಿಂದ ಮುನ್ನೂರೈವತ್ತು ಕೋಟಿ ದಾಟಿದೆ ಸರ್.
ಅಲ್ಲ, ಫ್ರಮ್ ಬಿಗಿನಿಂಗ್ ಫ್ರಮ್ ಬಿಗಿನಿಂಗಿಂದ.
ಈಗ ನಾನು ಡಿಗ್ರಿ ಕಾಲೇಜ್ದು ನಿಮಗೆ ಇನ್ನೊಂದು ಹೇಳ್ತೀನಿ, ಮೆಡಿಕಲ್ ಕಾಲೇಜ್ದು ಇನ್ನೂರೈವತ್ತು ಕೋಟಿ ಪೆಂಡಿಂಗ್ ಇದೆ. ನಾನೀಗ ರಿಲೀಸ್ ಮಾಡಿಸ್ತಾ ಇದ್ದೀನಿ. ಕಾಂಟ್ರಾಕ್ಟರ್ಗೆ ನೀವು ನಂಬ್ತೀರ ಇಲ್ಲೋ, ಸ್ಟಾರ್ ಚಂದ್ರ ಅವ್ರಿಗೆ ನಾವು ಮಾತು ಕೊಟ್ವಿ ಹಣ. ಅವ್ರು ಏನು ಹೇಳಿದ್ರು, ಸರ್ ಬಿಲ್ ಪೆಂಡಿಂಗ್ ಇದೆ ಅಂತ. ನಾವು ರಿಕ್ವೆಸ್ಟ್ ಮಾಡಿದ್ವಿ, ಸರ್ ಅಲ್ಲಿ ಮುದ್ದೇನಹಳ್ಳಿಯಲ್ಲಿ ಪಾಪ ಆಗ್ತಿಲ್ಲ, ನಮ್ಮ ಜವಾಬ್ದಾರಿ ಅಂತ ನಾವು ಪ್ರಾಮಿಸ್ ಮಾಡಿ ಸರ್ಕಾರದಲ್ಲಿ ಇನ್ನೂರೈವತ್ತು ಕೋಟಿ ರಿಲೀಸ್ ಮಾಡಿಸ್ತೀನಿ ಅಂತ ನಾವು ಹಾಸ್ಟೆಲ್ ಲೊಕೇಟ್ ಮಾಡಿದ್ವಿ. ಇನ್ನೂ ಬಿಡುಗಡೆ ಮಾಡ್ಸೋಕ್ಕಾಗಿಲ್ಲ, ನಮ್ಮ ಕೈಯಲ್ಲಿ ಕ್ಯಾಬಿನೆಟಲ್ಲಿ ಇಟ್ಟಿದ್ದೀವಿ, ಕ್ಲಿಯರೆನ್ಸ್ ಸಿಕ್ಕಿದೆ, ಅದೊಂದು ರಿಲೀಸ್ ಮಾಡಿಸ್ತೀವಿ. ಈಗ ನಾನು ಮೊನ್ನೆ ಕೆಲವು ಉದ್ಘಾಟನೆಗಳ ದಿನ ಬರೋಕ್ಕಾಗಿಲ್ಲ, ಅದನ್ನು ಮುನ್ನುಡಿಯಾಗಿ ಹೇಳ್ತೀನಿ. ಇವತ್ತು ಮಾತ್ರ ಸಾಂಕೇತಿಕವಾಗಿ ಮೂವತ್ತೇಳು ಕೋಟಿಗೆ ಉದ್ಘಾಟನೆ ಮಾಡ್ತಿದ್ದೀನಿ. ಯಾಕೆಂದರೆ ಪ್ರತಿ ಸ್ಥಳಕ್ಕೆ ಹೋಗೋಕ್ಕೆ ಒಂದು ವಾರ ತಗೊಳ್ಳೋದು ಸರ್. ಕೆಲಸ ಸ್ಟಾರ್ಟ್ ಆಗೋಗ್ಲಿ, ಮಧ್ಯದಲ್ಲಿ ಇನ್ಸ್ಪೆಕ್ಷನ್ ಮಾಡೋಕ್ಕೆ ಹೋಗ್ತೀನಿ.